ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೀಗೆ ಲೈಕ್ ಫಾರೆಸ್ಟ್ ತಿರ್ಗೋಕೆ ಅಂತ ಬಂದಿದ್ವಿ. ಹಾಗೆ ಬರ್ತಾ ಒಂದು ಸ್ಪೆಷಲ್ ಫ್ರೆಂಡು ನನ್ನ ಕಾಲಿಗೆ ಹೊತ್ಕೊಂಡ್ಬಿಡ್ತು. ಅದಕ್ಕೆ ನಾವು ಉಂಬಳ ಅಂತ ಹೇಳ್ತೀವಿ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ. ಇಲ್ಲಿ ನೋಡ್ಬೋದು ನೀವು, ಆಯಿತಾ. ಇದು ಒಂಥರ ರಕ್ತ ಬೀಜಾಸುರದ ಥರ, ಎಲ್ಲ ಹೋದರೂ ಸಿಗತ್ತೆ ನಮ್ಮ ಮಲೆನಾಡಲ್ಲಿ, ಆಯಿತಾ. ಇವು ಕಾಲಿಗೆ ಹತ್ತಿದ್ದು ಗೊತ್ತೇ ಆಗಲ್ಲ ಸಮ್ಟೈಮ್ಸು, ಫಿಂಗರ್ ಮಧ್ಯೆ ಎಲ್ಲ ಹತ್ಕೊಂಡ್ಬಿಡ್ತವೆ. ಆಮೇಲೆ ಅಲ್ಲಿ ಕುತ್ಕೊಂಡು ರಕ್ತ ಹೀರ್ತವೆ. ಆಮೇಲೆ ಫುಲ್ ರಕ್ತ ಕುಡಿದ ನಂತರ ಅವೇ ತನ್ನಂತಾನೇ ಬಿದ್ದೋಗ್ತವೆ. ಆಮೇಲೆ ಗೊತ್ತಾಗುತ್ತೆ ನಮಗೆ ಯಾವಾಗ ರಕ್ತ ಕಾಣಿಸುತ್ತೋ ಆವಾಗ. ಇದನ್ನು ನೀವು ಸಾಯಿಸೋಕ್ಕಾಗಲ್ಲ, ಬರೀ ಕೈಯಲ್ಲಿ ಅಥವಾ ಕಲ್ಲಲ್ಲಿ ಹೊಡೆದು ಈ ಥರ ಎಲ್ಲ ಸಾಯಿಸೋಕ್ಕಾಗಲ್ಲ. ಇದಕ್ಕೆ ತಂಬಾಕು ಬರುತ್ತೆ, ಆಯಿತಾ. ಅದನ್ನು ನೀರು ಮಾಡಿ ಇದ್ರ ಮೇಲೆ ಬಿಟ್ಟರೆ ಸಾಯುತ್ತೆ. ಇಲ್ಲಾಂದರೆ ಸುಣ್ಣದಿಂದ ಲೈಕ್ ಆ ಬ್ಲಡ್ಡು ಬರುತ್ತಲ್ವ ಹೊರಗಡೆ, ಆ ಸುಣ್ಣ ಹಚ್ಚಿದರೆ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಇಲ್ಲಾಂತಂದರೆ ಬೆಂಕಿನೇ ಗತಿ ಇದಕ್ಕೆ. ಇಲ್ಲಿ ನೋಡಿ, ಈ ಥರ ಮಾಡಿದ್ರು ಏನೂ ಆಗಲ್ಲ, ಮತ್ತೆ ಆರಾಮ್ಸೆ ಒಂಥರ ರಬ್ಬರ್ ಥರ. ಇಲ್ಲಿ ನೋಡಿ, ಮತ್ತೆ ಸರಿಯಾಗ್ಬಿಡ್ತು, ಆಯಿತಾ. ಇದಕ್ಕೆ ನಮ್ಮ ಕಡೆ ಉಂಬಳ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಲೀಚ್ ಅಂತ ಹೇಳ್ತಾರೆ. ನಿಮ್ಮ ಕಡೆ ಎಲ್ಲ ನೇಟಿವ್ ಲ್ಯಾಂಗ್ವೇಜಲ್ಲಿ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ.